ಆ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ಗೆ ಶಿವಂ ಚೆನ್ನಾಗಿ ಪರಿಚಯ. ಹಾಗಾಗಿ ಆ ಗೂಡಂಗಡಿಯ ಮಾಲೀಕನನ್ನು ಆದಷ್ಟು ರಾಜಿ ಒಪ್ಪಂದಕ್ಕೆ ಒಪ್ಪಿಸಲು ಪ್ರಯತ್ನಿಸುತ್ತಿದ್ದರು. ಶಿವಂಗೆ ಇರುವ ಒಳ್ಳೆಯ ಹೆಸರಿನಿಂದ ಸೋಹಂ ಶಿವಂ ತಮ್ಮ ಎನ್ನುವ ಒಂದೇ ಕಾರಣಕ್ಕೆ ಸೋಹಂ ಕಂಬಿಯ ಹಿಂದೆ ಇರದೆ ಇನ್ನೂ ಸ್ಟೇಷನ್ನ ಹೊರಗಡೆ ಟೇಬಲ್ ಮೇಲೆ ಸುಮ್ಮನೆ ತಲೆ ಕೆಳಗೆ ಹಾಕಿ ಕುಳಿತಿದ್ದ. ಕುಡಿದಿದ್ದೇನೂ ಇಳಿದಿರಲಿಲ್ಲ. ಅವನದೇ ಲೋಕದಲ್ಲಿ ತೇಲುತ್ತಾ ಏನೋ ಮನಗುಡುತ್ತಿದ್ದ. ಅಷ್ಟರಲ್ಲಿ ಶಿವಂ ಸ್ಟೇಷನ್ ಮುಂದೆ ಬಂದಿಳಿದಿದ್ದ. ಇನ್ನೊಂದು ವಿಷಯವೇನೆಂದರೆ ಆ ಗೂಡಂಗಡಿಯವನ ಮಗಳು ಶಿವಂ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಹಾಗಾಗಿ ಶಿವಂನನ್ನು ಒಂದೆರಡು ಸಲ ಹೀಗೆ ಮಗಳ ವಿಷಯವಾಗಿ ಫ್ಯಾಕ್ಟರಿ ಕಡೆ ಹೋದಾಗ ನೋಡಿದ್ದ. ಇಷ್ಟು ಹೊತ್ತಿನವರೆಗೂ ತಾನು ಹಾಕಿರುವ ಕೇಸನ್ನು ಹಿಂದೆ ಪಡೆಯುವುದಿಲ್ಲ ಎಂದು ಹಠ ಹಿಡಿದು ಕುಳಿತ ಆ ಅಂಗಡಿಯ ಮಾಲೀಕ ಶಿವಂ ಸ್ಟೇಷನ್ ಒಳಗೆ ಬರುತ್ತಲೇ ಸರ್ ನಾನು ಈ ಕೇಸನ್ನು ಹಿಂದೆ ತೆಗೆದುಕೊಳ್ಳುತ್ತೇನೆ. ನನಗೆ ಯಾವ ರಾಜಿ ಒಪ್ಪಂದವೂ ಬೇಕಿಲ್ಲ. ಎಂದವ ಚೇರಿಂದ ಎದ್ದು ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಇನ್ಸ್ಪೆಕ್ಟರ್ಗೆ ಕೈಮುಗಿದು ಇನ್ನೇನು ಅಲ್ಲಿಂದ ಹೊರಡಬೇಕು ಎನ್ನುವಾಗ ಆ ಅಂಗಡಿಯ ಮಾಲೀಕನ ಮುಂದೆ ಬಂದು ನಿಂತು ಶಿವಂ ಕೈಮುಗಿದು ಕ್ಷಮಿಸಿ ಯಜಮಾನ್ರೇ ಕಾಯಿಸಿದ್ದಕ್ಕೆ ಹಾಗೆ ನಿಮಗೆ ಆದ ನಷ್ಟಕ್ಕೆ. ಪುಟ್ಟದಾಗಿ ಶುರು ಮಾಡಿದ ಬಿಸಿನೆಸ್ಗೆ ಇಷ್ಟು ದೊಡ್ಡ ಹೊಡೆತ ಬಿದ್ದರೆ ಎಷ್ಟೆಲ್ಲ ಸಮಸ್ಯೆಯಾಗುತ್ತದೆ ನೋವಾಗುತ್ತದೆ ಎಂದು ನನಗೆ ತಿಳಿದಿದೆ. ನಿಮಗೆ ಆದ ನಷ್ಟವನ್ನು ಪೂರ್ತಿ ತುಂಬಿಕೊಡಲು ನಾನು ತಯಾರಿದ್ದೇನೆ. ಜೊತೆಗೆ ನೀವು ನನ್ನ ತಮ್ಮನಿಗೆ ಏನೇ ಶಿಕ್ಷೆ ಕೊಟ್ಟರೂ ಅವನು ಅನುಭವಿಸುತ್ತಾನೆ. ಇದಕ್ಕೆ ನನ್ನ ಕಡೆಯಿಂದ ಯಾವುದೇ ಅಭ್ಯಂತರ ಇಲ್ಲ. ಆ ಮಾಲೀಕನ ಕಣ್ಣಲ್ಲಿ ಇರುವ ನೋವು ಹತಾಶೆ ನೋಡಿಯೇ ಶಿವಂ ನಿರ್ಧರಿಸಿಬಿಟ್ಟ. ಅವರು ಏನೇ ಶಿಕ್ಷೆ ಕೊಟ್ಟರೂ ಸೋಹಂ ಅನುಭವಿಸಲೇಬೇಕೆಂದು. ಅಷ್ಟರಲ್ಲಿ ಶಿವಂ ಹತ್ತಿರಕ್ಕೆ ತೂರಾಡುತ್ತಾ ಬಂದ Soham. Bro what are you talking? ಈ ಮಿಡಲ್ ಕ್ಲಾಸವನಿಗೆ ನೀನು ಕೈಮುಗೀತಿದ್ಯಾ? ನನ್ಮೇಲೆ ಕೇಸ್ ಹಾಕ್ತಾನೆ ನೀನೆರಡು ಅವನಿಗೆ ಬಾರಿಸೋದ್ ಬಿಟ್ಟು ಎನ್ನುತ್ತಾ ನಿಲ್ಲೋಕೆ ಆಧಾರವಿಲ್ಲದೆ ಶಿವಂ ಮೈಮೇಲೆ ವಾಲಿದ. ಸಿಟ್ಟಿನಿಂದ ಶಿವಂ ಹಿಂದೆ ತಳ್ಳಿದ ತಕ್ಷಣ ಅಲ್ಲೇ ಇರುವ ಚೇರಿನ ಮೇಲೆ ಇನ್ನೇನು ಬೀಳಬೇಕಿದ್ದ ಸೋಹಂನನ್ನು ಅದೇ ಮಿಡಲ್ ಕ್ಲಾಸ್ ಗೂಡಂಗಡಿಯವ ಕೈ ಹಿಡಿದು ಅದೇ ಚೇರಿನ ಮೇಲೆ ಕೂರಿಸಿದ್ದ. You you don't touch me ಎಂದು ಬಡಬಡಾಯಿಸುತ್ತಿದ್ದವನ ಕಡೆ ಕೆಕ್ಕರಿಸಿ ನೋಡಿದ ಶಿವಂ. ಗೂಡಂಗಡಿಯವನ ಕಡೆ ನೋಡಿ ನೀವು ಅವನಿಗೆ ಕರುಣೆ ತೋರಿಸುವುದು ಸುಮ್ಮನೆ. ಅವನಿಗೆ ಕೊಬ್ಬು ಜಾಸ್ತಿಯಾಗಿದೆ. ನಾಲ್ಕು ದಿನ ಕಂಬಿ ಹಿಂದೆ ಕೊಳೆತರೆ ಸರಿಯಾಗುತ್ತದೆ ಎಂದು ಹಲ್ಲು ಕಡಿದ ಶಿವಂ. ಹೋಗ್ಲಿ ಬಿಡಿ ಸರ್ ನನ್ನ ಹಣೆಬರಹವೇ ಸರಿಯಿಲ್ಲ ಇರಬೇಕು. ನನ್ ಮಗಳು ನಿಮ್ಮ ಫ್ಯಾಕ್ಟರಿಯಲ್ಲೇ ಕೆಲಸ ಮಾಡುವುದು ಚೈತ್ರ ಅಂತ. ನನ್ನ ಮಗಳಿಗೆ ಸರಿಯಾಗಿ ಕಿವಿ ಕೇಳಲ್ಲ ಎಂದು ತುಂಬಾ ಕಡೆ ಕೆಲಸ ನೀಡಿರಲಿಲ್ಲ. ಆದರೆ ನೀವು ಅವಳ ಕಾನ್ಫಿಡೆನ್ಸ್ ನೋಡಿ ಕೆಲಸ ನೀಡಿ ಒಳ್ಳೆಯ ಸಂಬಳವನ್ನು ನೀಡುತ್ತಿದ್ದೀರಿ. ಅದೇ ದುಡ್ಡಿನಿಂದ ನನ್ನ ಇನ್ನೂ ಇಬ್ಬರು ಹೆಣ್ಣು ಮಕ್ಕಳನ್ನು ಓದಿಸುತ್ತಿದ್ದಾಳೆ. ಮನೆಗೆ ಆಧಾರವಾಗಿದ್ದಾಳೆ. ನನ್ನ ಈ ಪುಟ್ಟ ಗೂಡಂಗಡಿಗೆ ಬಂಡವಾಳ ಹಾಕಿದ್ದು ಅವಳೇ. ಮೂರು ಹೊತ್ತು ನೆಮ್ಮದಿಯಾಗಿ ಊಟ ಮಾಡುತ್ತಿದ್ದೇವೆ ಎಂದರೆ ಅದಕ್ಕೆ ನೀವೇ ಕಾರಣ ಸರ್. ನಾನಿನ್ನು ಬರುತ್ತೇನೆ ಎಂದು ಹೊರಟ ಚೈತ್ರಾಳ ತಂದೆಯನ್ನು ತಡೆದ ಶಿವಂ. ಅವನಿಗೆ ನೀವು ಶಿಕ್ಷೆ ನೀಡಿಲ್ಲ ಅಂದ್ರೂ ನಾನು ಬಿಡಲ್ಲ.
ಇವತ್ತು ಚಿಕ್ಕದಾಗಿದ್ದು ನಾಳೆ ದೊಡ್ಡದಾದರೆ? ಎಂದವ ಚೆಕ್ಕೊಂದನ್ನು ಗೂಡಂಗಡಿಯ ಮಾಲೀಕನ ಮುಂದೆ ಹಿಡಿದು, ದಯವಿಟ್ಟು ತೆಗೆದುಕೊಳ್ಳಿ. ಇದನ್ನು ನಿಮ್ಮ ಮೇಲಿನ ಅನುಕಂಪಕ್ಕೆ ಕೊಡುತ್ತಿಲ್ಲ. ನಿಮ್ಮ ಸ್ವಾಭಿಮಾನ, ನಾಲ್ಕು ಜನರ ಮುಂದೆ ನಿಯತ್ತಿಂದ ಬದುಕಬೇಕೆನ್ನುವ ಛಲ ತುಂಬಿ ಮಗಳನ್ನು ಬೆಳೆಸಿದ ರೀತಿ, ನಿಮ್ಮ ಮಗಳು ಕಷ್ಟ ಪಟ್ಟಿದ್ದನ್ನು ಹಿಂತಿರುಗಿಸುತ್ತಿದ್ದೇನೆ ಅಷ್ಟೇ ಎಂದವನ ಮಾತಿಗೆ. ಮರು ನುಡಿಯದೆ ಶಿವಂ ನೀಡಿದ ಚೆಕ್ ತೆಗೆದುಕೊಂಡು ಕೈಮುಗಿದು ಅಲ್ಲಿಂದ ಹೊರ ನಡೆದ ಆತ. ಶಿವಂ ಸೋಹಂನ ಅವಸ್ಥೆಯನ್ನು ನೋಡಿದವ ಇವನು ಇವತ್ತೊಂದಿನ ಸೆಲ್ ಒಳಗೆ ಇರಲಿ, ಕುಡಿದದ್ದು ಇಳಿದ್ರೆ ಮನೆ ಹಾದಿ ನೆನಪಾಗುತ್ತೆ. ಹಾಗೆ ನಾಳೆ ಅವನು ಮನೆಗೆ ಬರುವಾಗ ವಾರ್ನ್ ಮಾಡಿ ಕಳಿಸಿ ಇನ್ನೊಂದು ಸಲ ಇಂಥ ತಪ್ಪಾಗದಂತೆ. ಎಂದವ ಮತ್ತೆ ಅಲ್ಲಿ ನಿಲ್ಲದೆ ಶಿವಂ ತನ್ನ ಕಾರಿನ ಕಡೆ ನಡೆದಿದ್ದ. ಅವನಿಗೇನು ತಮ್ಮನ ಮೇಲೆ ಮಮಕಾರ ಇಲ್ಲ ಎಂದಲ್ಲ, ಬೆಟ್ಟದಷ್ಟು ಪ್ರೀತಿ ಇದೆ. ತಮ್ಮನ ಬುದ್ಧಿಯನ್ನು ತಿಳಿದುಕೊಂಡ ಶಿವಂ ಆದಷ್ಟು ಅವನನ್ನು ತಿದ್ದಲು ಪ್ರಯತ್ನಿಸುತ್ತಿದ್ದಾನೆ. ಆದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೇ? ಮುಂಜಾನೆ ಹಕ್ಕಿಗಳ ಚಿಲಿಪಿಲಿ, ಎಸಿಯ ತಣ್ಣನೆ ಗಾಳಿಗೆ ಧರಣಿಗೆ ಚಳಿ ಆವರಿಸಿದಂತಾಗಿ ಮತ್ತು ಮುದುಡಿ ಶಿವಂಗೆ ಒತ್ತಿಕೊಂಡು ಮಲಗಿದಳು. ಶಿವಂಗೆ ಸ್ವಲ್ಪವೂ ಬೆಡ್ ಶೀಟ್ ಸಿಗದಂತೆ ತನ್ನ ಮೈಪೂರ್ತಿ ಸುತ್ತಿಕೊಂಡು ಕಾಲು ಒಂದು ಮಾತ್ರ ಶಿವಂ ಕಡೆ ಹೊರಗೆ ಹಾಕಿ ಮಲಗಿದಳು ಧರಣಿ. ಅಂದು ಹಳ್ಳಿಗೆ ಹೋಗುವ ಕಾರಣ ಅಷ್ಟೇನೂ ಅರ್ಜೆಂಟ್ ಇಲ್ಲ. ಇನ್ನೂ ಸ್ವಲ್ಪ ಹೊತ್ತು ಬೆಚ್ಚನೆ ಹೊದ್ದುಕೊಂಡು ಮಲಗೋಣ ಎಂದು ಬೆಡ್ ಶೀಟ್ಗಾಗಿ ತಡಕಾಡಿದ ಶಿವಂಗೆ ಮೊದಲು ಕೈಗೆ ತಗುಲಿದ್ದು ಧರಣಿಯ ನುಣುಪಾದ ಕಾಲು. ತೊಟ್ಟಿದ್ದ ದೊಗಳೆ ಪ್ಲಾಜಾ ಪ್ಯಾಂಟ್ ಮೇಲೆ ಏರಿದ್ದ ಕಾರಣ ಅರ್ಧದಷ್ಟು ಕಾಲು ಬರಿದಾಗಿತ್ತು. ಬೆಡ್ನ ಮುಕ್ಕಾಲು ಭಾಗ ಪೂರ್ತಿ ಧರಣಿ ಮೈಚಾಚಿ ಮಲಗಿದ್ದಳು. ಕಣ್ಣು ಉಜ್ಜಿಕೊಳ್ಳುತ್ತ ಎದ್ದು ಕುಳಿತ ಶಿವಂ. ಥತ್ ಇವ್ಳೊಬ್ಳು ಇನ್ನೂ ಸ್ವಲ್ಪ ಆಚೆ ನನ್ನ ತಳ್ಳಿದ್ರೆ ಬೆಡ್ಡಿಂದ ಕೆಳಗೆ ಬೀಳ್ತೀನಿ. ಸ್ವಲ್ಪಾನೂ ಶಿಸ್ತಿಲ್ಲ ಎಮ್ಮೆ ಹಾಗೆ ಬಿದ್ದುಕೊಂಡಿದ್ದಾಳೆ ಎಂದವನ ಕಣ್ಣು ಸೀದಾ ಅವಳ ಪ್ಯಾಂಟ್ ಭಾಗದತ್ತ ಹರಿಯಿತು. ಮಾಡ್ತೀನಿ ಇರು ನಿಂಗೆ ಎಂದವ ತಲೆಯಲ್ಲಿ ತುಂಟ ಆಲೋಚನೆ ಒಂದು ಹೊಳೆಯಿತು. ಶೋಗಾಗಿ ಇಟ್ಟಿದ್ದ ತುಂಬು ನವಿಲುಗರಿಗಳಲ್ಲಿ ಒಂದು ನವಿಲುಗರಿಯನ್ನು ತೆಗೆದುಕೊಂಡವ ಮೆಲ್ಲಗೆ ಅವಳ ಹೊರಹಾಕಿದ ಕಾಲ ಮೇಲೆ ಸವರಿದ. ಒಂದಿಂಚೂ ಅಲ್ಲಾಡಲಿಲ್ಲ ಹುಡುಗಿ. ಕುಂಭಕರ್ಣ ವಂಶದವಳು ಎಂದು ಬೈದುಕೊಂಡವ ಮತ್ತೆ ಅದೇ ಕೆಲಸವನ್ನು ಮುಂದುವರಿಸಿದ. ಪದೇ ಪದೇ ಏನೋ ಕಾಲ ಮೇಲೆ ಹರಿದ ಅನುಭವವಾದಾಗ ನಿದ್ದೆಗಣ್ಣಿನಲ್ಲಿದ್ದ ಧರಣಿ ಕಾಲನ್ನು ಕೈಯಿಂದ ಒರೆಸಿಕೊಳ್ಳುತ್ತ ಒಂದು ಕೈಯನ್ನು ಶಿವಂ ಇರುವತ್ತ ಚಾಚಿ ಮಲಗಿದಳು. ಮೆಲ್ಲಗೆ ತನ್ನ ಕೈಬೆರಳುಗಳಿಂದ ಧರಣಿಯ ಕೈ ಮೇಲೆ ಚಿತ್ತಾರ ಬಿಡಿಸಲು ಶುರು ಮಾಡಿದ ಶಿವಂ. ಅವನಿಗೆ ಎಂದೋ ನಿದ್ರೆ ಹಾರಿಹೋಗಿತ್ತು. ಈ ಕಚಗುಳಿಯನ್ನು ಸಹಿಸದಾದ ಧರಣಿ ಮಗ್ಗಲು ಬದಲಾಯಿಸಿ ಏಳಬೇಕೆನ್ನುವ ಭರದಲ್ಲಿ ಅತಿ ಸಮೀಪವಿದ್ದ ಶಿವಂನ ಗಲ್ಲಕ್ಕೆ ತನ್ನ ತುಟಿ ಸೋಕಿಸಿದಳು. ಬೆಳ್ಳಂಬೆಳಿಗ್ಗೆ ತಣ್ಣನೆಯ ತುಟಿಗಳ ಚುಂಬನ. ಶಿವಂ ಮೈಯ ರೋಮವೆಲ್ಲ ನೆಟ್ಟಗಾದ ಅನುಭವ. ಕಣ್ಣು ಬಿಟ್ಟ ಹುಡುಗಿಗೆ ಮಾತ್ರ ತಾನೇನು ಮಾಡಿದೆ ಎನ್ನುವ ಸುಳಿವಿಲ್ಲ.
ತನ್ನನ್ನೇ ನೋಡುತ್ತಿದ್ದ ಪತಿದೇವನನ್ನು ನೋಡಿದವಳು ಏನೋ ಬೆಳಿಗ್ಗೆ ಬೆಳಿಗ್ಗೆ ನನ್ನ ಮುಖದಲ್ಲಿ ಕೋತಿ ಕುಣೀತಿದ್ಯಾ, ಆ ಥರ ನೋಡ್ತಾ ಇದ್ದೀರಾ ಎಂದು ಹುಬ್ಬು ಹಾರಿಸಿ ಯಾಕೋ ನಿಮ್ಮ ನೋಟವೇ ಸರಿಯಿಲ್ಲ ಎಂದು ಹುಸಿ ಸುಳ್ಳು ಹೇಳಿ ನಕ್ಕು ತನ್ನ ಬಟ್ಟೆ ಸರಿಪಡಿಸಿಕೊಳ್ಳುತ್ತಾ. ಮೇಲೇಳ ಹೊರಟವಳನ್ನು ಒಂದೇ ಕ್ಷಣದಲ್ಲಿ ತನ್ನ ಬಾಹುಗಳಲ್ಲಿ ಬಂಧಿಸಿ ಹಾಸಿಗೆ ಉರುಳಿಸಿದ್ದ ಶಿವಂ ಹುಡುಗಿ ಕಕ್ಕಾಬಿಕ್ಕಿ. ಅದು ಏನೋ ಹೇಳಹೊರಟವಳ ತುಟಿಯ ಮೇಲೆ ತನ್ನ ತೋರುಬೆರಳು ಇಡುತ್ತಾ ನನ್ ದೃಷ್ಟಿ ಸರಿ ಇಲ್ಲ ಅಲ್ವಾ? ಹ್ಮ್ ನೀನ್ ಮಾತ್ರ ನನಗೆ ಮುತ್ತು ಕೊಡಬಹುದು ಅದು ತಪ್ಪಲ್ವಾ? ಇದು ನನ್ ರೂಮ್ ನಾನ್ ಏನೇ ಮಾಡಿದ್ರೂ ಯಾರೂ ಕೇಳಲ್ಲ. ಅಂಥದ್ರಲ್ಲಿ ನೀನ್ ರಾತ್ರಿಯೆಲ್ಲ ನನ್ ಮೈಮೇಲೆ ಒಂದ್ಸಲ ಕಾಲ್ ಹಾಕಿದ್ರೆ ಮತ್ತೊಂದ್ಸಲ ಕೈ ಹಾಕ್ತೀಯ, ರಾತ್ರಿ ಪೂರ್ತಿ ನನಗೆ ಅಂಟಿಕೊಂಡೇ ಮಲಗಿರ್ತೀಯ. ಆದ್ರೂ ನಾನ್ ಸುಮ್ಮನೆ ಸನ್ಯಾಸಿ ಥರ ಇದೀನಿ ಅಂದ್ರೆ ಯೋಚ್ನೆ ಮಾಡು ನಾನು ಎಷ್ಟು ಒಳ್ಳೆಯ ಹುಡುಗ ಅಂತ. ಅಂಥದ್ರಲ್ಲಿ ನನ್ ನೋಟವೇ ಸರಿಯಿಲ್ಲ ಅಂತ ಸರ್ಟಿಫಿಕೇಟ್ ಕೊಡ್ತೀಯಲ್ಲ ನಿನ್ಗೆ ಎಷ್ಟು ಧೈರ್ಯ ಇರ್ಬೇಕು ಹ್ಮ್? ಎಂದು ಅವಳ ಮುಂಗುರುಳನ್ನು ತನ್ನ ಕೈ ಬೆರಳಲ್ಲಾಡಿಸುತ್ತಾ. ಧರಣಿಯ ತುಟಿಗಳನ್ನು ಸವರಿದವ ಮುಂದೆ ಎನ್ನುತ್ತ ತೋಳಲ್ಲಿ ಬೆಚ್ಚಗೆ ಮಲಗಿ ತನ್ನನ್ನೇ ಕಣ್ಣರಳಿಸಿ ಕೆನ್ನೆ ಕೆಂಪೇರಿಕೊಂಡು ನೋಡುತ್ತಿರುವ ಮಡದಿಯ ಕೆನ್ನೆಗೆ ಗಟ್ಟಿಯಾಗಿ ತನ್ನ ತುಟಿಯೂರಿಬಿಟ್ಟ ಶಿವಂ. ತನ್ನವನ ಕುತ್ತಿಗೆ ಬಳಸಿದ ಕೈ ತೆಗೆದು ಕೆನ್ನೆಯ ಮೇಲೆ ಇಟ್ಟುಕೊಂಡು ಧರಣಿಯ ಹೃದಯದ ಪರದಾಟ ಹೇಳತೀರದ್ದು. ಈಗ ನಾನು ಕೆಟ್ಟವನು ಅಂದ್ರೆ ಒಪ್ಕೋತೀನಿ. ಕಣ್ಣು ಹೊಡೆದು ಧರಣಿಯಿಂದ ದೂರ ಸರಿದ ಶಿವಂ ತನ್ನ ಟವೆಲ್ ಹಿಡಿದು ಸೀಟಿ ಹಾಕುತ್ತಾ ಬಾತ್ರೂಮ್ ಕಡೆ ನಡೆದರೆ. ಆ ಎಂದು ಶಿವಂಗೆ ಕೇಳುವಂತೆ ಕಿರುಚಿ ತಲೆದಿಂಬನ್ನು ತೆಗೆದು ಶಿವಂ ಹೋಗುವ ಕಡೆ ಬೀಸಿ ಎಸೆದ ಧರಣಿ ಮುಖದ ತುಂಬ ಬೆಡ್ಶೀಟ್ ಎಳೆದುಕೊಂಡು ಮತ್ತೆ ಮಲಗಿಬಿಟ್ಟವಳ ಹೃದಯದಲ್ಲಿ ಚಿಟ್ಟೆ ಬಿಟ್ಟ ಅನುಭವ. ನೀನು ನನಗೆ ಮುತ್ತು ನೀಡಿರುವೆ ಎಂದು ದೂರಿದವನ ನೆನೆದು ತನ್ನ ತುಟಿ ಒರೆಸಿಕೊಂಡು ನಕ್ಕು ಮತ್ತೆ ಮಗ್ಗಲು ಬದಲಾಯಿಸಿದವಳಿಗೆ ಯಾರೋ ರೂಮಿನ ಬಾಗಿಲು ಬಡಿಯುವ ಸದ್ದು ಕೇಳಿ ಮೇಲೆದ್ದಳು ಧರಣಿ. ಕೊಂಯ್ ಎನ್ನುವ ಸೊಳ್ಳೆಯ ಕಾಟ. ತಾನೆಲ್ಲಿ ಮಲಗಿದ್ದೇನೆ ಎನ್ನುವ ಅರಿವಿಲ್ಲ ಸೋಹಂಗೆ. ಕಂಬಿಗಳ ಹಿಂದೆ ಬರೀ ನೆಲದ ಮೇಲೆ ಮಲಗಿದ್ದವನಿಗೆ ಚಳಿಯಾದಾಗ ಮೆಲ್ಲಗೆ ಕಣ್ಣು ತೆರೆದು ಮೊದಲು ದರ್ಶನವಾಗಿದ್ದು ಕಂಬಿಗಳು. ದಿಮ್ ಎನ್ನುವ ತಲೆ ಗಟ್ಟಿಯಾಗಿ ತಲೆ ಒತ್ತಿಕೊಂಡವ ನೆನ್ನೆ ನಾಲ್ಕು ಪೆಗ್ ಜಾಸ್ತಿಯಾಯ್ತು, ಎಲ್ಲ ಆಗಿದ್ದು ಆ ಶಿವಂನಿಂದ ಎಂದು ಅಣ್ಣನನ್ನು ಬೈದುಕೊಳ್ಳುತ್ತಲೇ ಮೇಲೆದ್ದವನಿಗೆ ಅರಿವಾಯಿತು ತಾನಿನ್ನೂ ಸ್ಟೇಷನ್ನಲ್ಲೇ ಇದ್ದೇನೆ ಎಂದು. ಧಡಕ್ಕನೆ ಕುಳಿತಲ್ಲಿಂದ ಎದ್ದು ಬಾಗಿಲ ಕಂಬಿಗಳನ್ನು ಕೈಯಲ್ಲಿ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ ಸಿಟ್ಟಿನಿಂದ ಏಯ್ ಯಾರೋ ಅದು ನನ್ನಿಲ್ಲಿ ಕೂಡಿಹಾಕಿದ್ದು, ಎಷ್ಟು ಧೈರ್ಯ ನಿಮಗೆ, ನಾನ್ಯಾರು ಅಂತ ಗೊತ್ತು ತಾನೆ ಎಂದು ಅರಚಾಡುತ್ತಿದ್ದವನ ಎದುರು ಬಂದು ನಿಂತ ವಯಸ್ಸಾದ ಒಬ್ಬ ಕಾನ್ಸ್ಟೇಬಲ್.
ಉದಾಸೀನದಿಂದ ತನ್ನ ಕೈಬೆರಳನ್ನು ಕಿವಿಯೊಳಗೆ ಹಾಕಿಕೊಳ್ಳುತ್ತಾ ಎಂತ ಮಾರಾಯ ನಿಂದು ಬೆಳಿಗ್ಗೆ ಬೆಳಿಗ್ಗೆ, ನಿಮ್ಮ ಅಣ್ಣ ರಾತ್ರಿ ಬಂದು ನಿನ್ನ ಅವಸ್ಥೆ ನೋಡಿ ಇವತ್ತೊಂದು ದಿನ ಇವನು ಇಲ್ಲೇ ಇರ್ಲಿ, ನಾಳೆ ಕುಡಿದದ್ದು ಇಳಿದ ನಂತರ ಮನೆ ದಾರಿ ಗೊತ್ತಾಗುತ್ತದೆ ಅಂತ ಹೇಳಿ ಹೋದ್ರು. ನಾವೇನು ನಿನ್ನ ಸೆಲ್ ಒಳಗೆ ಹಾಕಿಲ್ಲ ಮಾರಾಯ, ರಾತ್ರಿ ಅಲ್ಲೇ ಹೊರಗೆ ಟೇಬಲ್ ಮೇಲೆ ಮಲಗ್ತೀಯ ಅನ್ಕೊಂಡ್ರೆ ನೀನೇ ಓಪನ್ ಇದ್ದ ಸೆಲ್ ಒಳಗೆ ಹೋಗಿ ಮಲಗಿದ್ದು. ಮತ್ತೆ ರಾತ್ರಿ ಕುಡಿದ ಮತ್ತಲ್ಲಿ ಎಲ್ಲಾದರೂ ಹೋಗಿ ಯಾವುದಾದರೂ ದೊಡ್ಡ ಗಾಡಿ ಅಡಿ ಆದರೆ ಕಷ್ಟ ಅಲ್ಲವಾ, ಹಾಗಾಗಿ ನಾನೇ ಸೇಫ್ಟಿಗೆ ಇರ್ಲಿ ಅಂತ ಲಾಕಪ್ ಒಳಗಿರುವ ನಿನ್ನನ್ನು ಲಾಕ್ ಮಾಡಿ ಇಟ್ಟಿದ್ದೆ ಎಂದವ ಸೆಲ್ನ ಲಾಕ್ ಓಪನ್ ಮಾಡಿ ನಗುತ್ತಾ ನಡೆದ. ಸೆಲ್ನ ಬಾಗಿಲನ್ನು ಜೋರಾಗಿ ತಳ್ಳಿ ಹೊರಬಂದ ಸೋಹಮ್ ಶಿವಮ್ ಇಲ್ಲಿ ತನಕ ಬಂದು ನನ್ನನ್ನು ಇಲ್ಲೇ ಬಿಟ್ಟು ಹೋದ್ನಾ, ಅಂದ್ರೆ ಇವನಿಗೆ ನಾನು ಆ ಮನೆಯಲ್ಲಿ ಇರುವುದು ಇಷ್ಟ ಇಲ್ಲ ಅಂತ ಆಯ್ತು. ಇಷ್ಟು ಟೈಮ್ ಒಬ್ಬನೇ ಆಸ್ತಿಯೆಲ್ಲ ಅನುಭವಿಸಿಕೊಂಡು ಆರಾಮಾಗಿ ಇದ್ದ, ಈಗ ನಾನು ಬಂದಿದ್ದು ತಲೆನೋವಾಗಿದೆ. ಸೋಹಮ್ ತನ್ನ ಮನಸ್ಸಿಗೆ ಸರಿ ಅನಿಸಿದ್ದನ್ನು ಯೋಚಿಸಿದವ ಇವನಿಗೆ ನನಗಿಂತ ಮರ್ಯಾದೆ, ಪ್ರೆಸ್ಟೀಜ್, ಹಣ ಜಾಸ್ತಿ ಆಯ್ತು, ನನ್ನ ಬಿಟ್ಟು ಆ ಮಿಡಲ್ ಕ್ಲಾಸವನಿಗೆ ಸಪೋರ್ಟ್ ಮಾಡುತ್ತಾನೆ ಎಂದು ಹಲ್ಲು ಮಸೆದವನ ಕೆಂಪು ಕಣ್ಣ ಮುಂದೆ ಶಿವಮ್ನ ಐಷಾರಾಮಿ ಬದುಕು ಜೊತೆಗೆ ಮುತ್ತಿನ ಗೊಂಬೆಯಂತಿರುವ ಧರಣಿ ಹಾದು ಹೋದಳು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.